ತಾವು ಏನು ಹೇಳ್ಬೇಕು?
ಇತ್ತೀಚಿನ ದಿನಗಳಲ್ಲಿ ಕಳೆದ ವಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆಯಾಯಿತು. ಅದೇ ರೀತಿ ಕಾರವಾರ ಜಿಲ್ಲೆ ಇರ್ಬೋದು, ಮಡಿಕೇರಿ ಭಾಗದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಕಳೆದ ವರ್ಷ ಪೂರ್ತಿ ಬರಗಾಲ ಅಂತ ಇತ್ತು. ಈ ಸಲ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಫ್ಲಡ್ ಸಿಚುವೇಶನ್ ಕ್ರಿಯೇಟ್ ಆಗಿದ್ದು ನಾವು ನೋಡ್ತಾ ಇದ್ದೇವೆ. ಮತ್ತು ಇತ್ತೀಚೆಗೆ ಕೇರಳದಲ್ಲಿ ಘಟನೆ ನೋಡಿದರೆ 300ಕ್ಕೂ ಹೆಚ್ಚು ಜನ ಅಲ್ಲಿ ಮರಣ ಹೊಂದಿದರು. ಮತ್ತು ಕಾರವಾರ ಜಿಲ್ಲೆಯಲ್ಲಿ ಭೂ ಕುಸಿತ ಆಯಿತು, ಗುಡ್ಡ ಕುಸಿದು ಹೋಗಿದ್ದು. ಕೇರಳದಲ್ಲಿ ಗುಡ್ಡ ಕುಸಿದು ಹೋಗಿದ್ದು. ಇಲ್ಲಿ ಗೋಕಾಕದಲ್ಲಿ ಏನೊಂದು ಪ್ರವಾಹ ಬಂತು, ಅದರಿಂದ 2019ರಲ್ಲಿ ಏನೋ ಒಂದು ಪ್ರವಾಹ ಬಂದಿತ್ತು, ಅವು ದೊಡ್ಡ ಡ್ಯಾಮೇಜ್ ಆಗಿತ್ತು, ಭಾಳ ದೊಡ್ಡ ಪ್ರಮಾಣದಲ್ಲಿ ನೀರು ಬಂದಿತ್ತು. ಆ ಪ್ರಮಾಣದಲ್ಲಿ ಇಲ್ಲ, ಆದರೂ ಒಂದು ಪ್ರಿಕಾಷನ್ ತಗೊಳ್ಳುವಂಥದ್ದು ಕೆಲಸ ನಮ್ಮ ಅಡ್ಮಿನಿಸ್ಟ್ರೇಷನ್ ಮಾಡ್ತಾಯಿದೆ. ಇಲ್ಲಿಯ ತಾಲೂಕಾ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್. ನಿನ್ನೆನೂ ಸಹಿತ ನಾನು ಜಿಲ್ಲಾಧಿಕಾರಿಗಳ ಜೊತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿದೆ ಮತ್ತು ಈ ಫ್ಲಡ್ ವಿಚಾರವಾಗಿ ಚರ್ಚೆ ಮಾಡಿದೆ. ಅವರು ಸಹಿತ ಎಲ್ಲ ರೀತಿ ಪ್ರಿಕಾಷನ್ ತೊಗೊಂಡಿದ್ದಾರೆ ಮತ್ತು ಇನ್ನು ಮುಂದೆ ಏನೇ ಅಂಥದ್ದು ಬಂದರೂ ಫೇಸ್ ಮಾಡಲಿಕ್ಕೂ ತಯಾರಾಗಿದ್ದಾರೆ. ಮತ್ತು ಇಲ್ಲಿ ನಮ್ಮ ಇಲ್ಲಿ ತಹಶೀಲ್ದಾರ್ ಇರ್ಬೋದು, ಉಳಿದ ರೆವಿನ್ಯೂ ಆಫೀಸರ್ಸು, PWD officers ಎಲ್ಲರೂ ಸಹಿತ ಇಲ್ಲಿ ಸನ್ನದ್ಧರಾಗಿ ಪೊಲೀಸ್ ಡಿಪಾರ್ಟ್ಮೆಂಟು ಏನೋ ನಾಗರಿಕ ತೊಂದರೆ ಆದರೆ ಅದೆಲ್ಲವನ್ನೂ ಸರಿಯಾಗಿ ಒಂದು ನಿಭಾಯಿಸಲಿಕ್ಕೆ ಎಲ್ಲ ರೀತಿ ಒಂದು ರೆಡಿನೆಸ್ ಅವ್ರು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಬರುವಂಥ ದಿವಸಗಳಲ್ಲಿ ಆ ರೀತಿ ಏನೂ ತೊಂದರೆ ಆಗಲಿಕ್ಕಿಲ್ಲ ಅನ್ನುವಂಥ ವಿಶ್ವಾಸ ನನಗೆ.
ಸರ್, ಗೋಕಾಕಿಗೆ ಸಂಪರ್ಕ ಕಲ್ಪಿಸೋಕೆ ಇಲ್ಲಿ ಹೊಸೂರು ಸೇತುವೆ ಮತ್ತು ಚಿಕ್ಕೋಳಿ ಸೇತುವೆ ಇದೆ. ಸೊ ಪದೇ ಪದೇ ಅದು ಪ್ರವಾಹ ಬಂದಾಗ ಡ್ಯಾಮೇಜ್ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಲಿಕ್ಕೆ ಏನು?
ಅಲ್ಲ, ಅದಕ್ಕೆ ಇದೊಂದು ಸಲ ಕಂಪ್ಲೀಟ್ ಇದೊಂದು ನೀರೆಲ್ಲ ಕಂಪ್ಲೀಟ್ ಇಳಿದು ಒಂದು ನಾರ್ಮಲ್ಸಿ ಬರಲಿ. ಅದಕ್ಕೆ ನಾನು ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಮೀಟಿಂಗದಲ್ಲಿ ಇದ್ರ ಬಗ್ಗೆ, ಈ ಒಂದು ಇದ್ರ ಬಗ್ಗೆನೂ ಬ್ರಿಡ್ಜ್ ಬಗ್ಗೆನೂ ನಾನು ಮಾತಾಡಿ ಅದಕ್ಕೇನು ಪ್ರಿಕಾಷನ್ ತೊಗೋಬೇಕು, ಅದು ಒಂದು ಹೊಸದಾಗಿ ಕಟ್ಟಬೇಕು, ಎತ್ತರ ಮಾಡಬೇಕು, ಇದರ ಬಗ್ಗೆ ನಾನು ಆಲೋಚನೆಯನ್ನು ಮಾಡ್ತೀನಿ.
ಸೊ ಈ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪುನರ್ವಸತಿ ಕಲ್ಪಿಸಲಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದಿಂದ ಏನಾದ್ರು ಯೋಜನೆ ಅಥವಾ?
ಈಗ ಅಲ್ಲ ನೋಡಿ, ಎಲ್ಲಿ ಅವಶ್ಯಕತೆ ಇದೆ, ಯಾಕಂದರೆ ಹಿಂದೆಲ್ಲ ನಾವು ನೋಡಿದ್ದೇವೆ, ಅನುಭವ ಆಗಿದೆ. ನಾನು ಹಿಂದೆ ರೆವಿನ್ಯೂ ಮಿನಿಸ್ಟರ್ ಇದ್ದಾಗೂ ನೋಡಿದ್ದೇನೆ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ನಾನು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಕೆಲವು ಕಡೆ ಪುನರ್ವಸತಿ, ಇಡೀ ಒಂದು ಗ್ರಾಮವನ್ನು ಸ್ಥಳಾಂತರ ಮಾಡಲಿಕ್ಕೆ, ಪುನರ್ವಸತಿ ಮಾಡಲಿಕ್ಕೆ ಸಾವಿರಾರು ಮನೆಗಳನ್ನು ಕಟ್ಟುವಂಥ ಕೆಲಸ ನಾವು ಮಾಡಿದ್ವಿ. ಬೇರೆ ಬೇರೆ ಒಂದು 20-30 ಎಕರೆ, 50 ಎಕರೆ, 100 ಎಕರೆ ಖರೀದಿ ಮಾಡಿದ ಮೇಲೆ ಆ ಪ್ರವಾಹ ಇಳಿದ ಮೇಲೆ ಅಲ್ಲಿ ಗ್ರಾಮಸ್ಥರು ಅಲ್ಲಿ ಹೋಗಲಿಕ್ಕೆ ತಯಾರಾಗಲಿಲ್ಲ. ಹೀಗಾಗಿ ಇವತ್ತು ಏನು ನಾವು ಹಿಂದೆ ಪ್ರಸ್ತಾಪ ಮಾಡಿದ್ವಿ, ಮನೆಗಳನ್ನು ಕಟ್ಟಿದ್ವಿ, ಅಲ್ಲಿ ಯಾರೂ ಹೋಗಿ ವಾಸವಾಗಿರ್ತಾರೆ. ಅದಕ್ಕಾಗಿ ಇದು ಇದ್ದಂಥ ವ್ಯವಸ್ಥೆಯಲ್ಲಿ ಏನು ಪ್ರಿಕಾಷನ್ ತೊಗೋಬೇಕು ಅದನ್ನು ಮಾಡಬೇಕು. ಮತ್ತು ಇದ್ದಂಥ ಅವ್ರು ಇದರಲ್ಲಿ ಅಲ್ಲಿ ಯಾವ ಏರಿಯಾದಲ್ಲಿ ಪದೇ ಪದೇ ಬರ್ತದೆ, ಅದಕ್ಕೆ ಮುಂದೆ ಆ ರೀತಿ ಪ್ರಭಾವ ಬರದ ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳು ಅದ್ರ ಬಗ್ಗೆ ಆಲೋಚನೆ ಮಾಡೋದು ಚಲೋ ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಈ ಸ್ಥಳಾಂತರ ಮಾಡುವಂಥದ್ದು ಭಾಳ ಸಲ ನಾವೆಲ್ಲ ಮಾತಾಡ್ತೀವಿ, ಆದರೆ ನಮ್ಮ ಅನುಭವದ ಹಿನ್ನೆಲೆ ಹೇಳೋದಾದರೆ ಸ್ಥಳಾಂತರ ಎಲ್ಲಿ ಮಾಡಿ ಮನೆಗಳನ್ನು ಕಟ್ಟಿದ್ವಿ, ಅಲ್ಲಿ ಜನ ಹೋಗಲೇ ಇಲ್ಲ. ಇವತ್ತು ಒಂದು ನೇಚರ್ ಇದೆ, ಆ ಪ್ರವಾಹ ಇಳಿದ ಮೇಲೆ ತಮ್ಮ ಮೂಲ ಮನೆಯಲ್ಲಿದೆ ಅಲ್ಲೇ ಹೋಗ್ತಾರೆ.
ಮತ್ತು
ಇದು ಇದೆ.
ಸೊ ಈಗ ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಬುಡ ಮತ್ತು ವಾಲ್ಮೀಕಿ ಹಗರಣಗಳು ಜೋರಾಗಿ ಸದ್ದು ಮಾಡ್ತಿದ್ದಾವೆ. ಸೊ ತಾವು ತಮ್ಮ ಪಕ್ಷದಿಂದ ಇವಾಗ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀರಿ, ಪಾದಯಾತ್ರೆ ಮಾಡ್ತಾ ಇದ್ದೀರಿ.
ಹೌದು
ಸೊ ಕಾಂಗ್ರೆಸ್ ನಿಮ್ಮ ವಿರುದ್ಧವಾಗಿ ಸಮಾವೇಶಗಳನ್ನು ಸಂಘಟನೆ ಮಾಡ್ತಾ ಇದೆ. ಸೊ ಇದ್ರ ಬಗ್ಗೆ ತಾವು?
ನೋಡಿ, ಮೂಡಾ ವಿಚಾರದಲ್ಲಿ ನಿನ್ನೆ ನಾನು ಬೆಳಗಾವದಲ್ಲಿ ಹೇಳಿದ್ದೇನೆ. ಮೂಡಾ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಅವ್ರ ಪತ್ನಿಯ ನೇರವಾದಂಥ ಇನ್ವಾಲ್ವ್ಮೆಂಟ್ ಇದೆ, ಅದರಲ್ಲಿ ಪ್ರಶ್ನೆಯೇ ಇಲ್ಲ. ಮತ್ತು ಕಾನೂನು ಬಾಹಿರವಾಗಿ ಇವತ್ತು 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಂಥದ್ದು ಪ್ರೂವ್ ಆಗಿದೆ. ಒಂದೇ ಒಂದು ನಾನು ಹೇಳ್ತೀನಿ, ಆ ಬಹುಶಃ ಆ ರೂಲ್ಸನ್ನು ಯಾರು ಅಧ್ಯಯನ ಮಾಡಿದ್ದಾರೆ. 2009ರಲ್ಲಿ ಆ ಒಂದು ಪ್ಯಾಕೇಜ್ ಬಂತು. ಏನಂದರೆ, ಇವು ಡೆವಲಪ್ಮೆಂಟ್ ಅಥಾರಿಟಿ ಇದಾವೆ, ಅದು ಬೆಳಗಾವಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಮೈಸೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಇದಾವಲ್ಲ ಅಲ್ಲಿ ಯಾರೋ ರೈತರು ಬಂದು ಜಮೀನು ತೊಗೊಳ್ರಿ, ನಮ್ಮನ್ನು ಡೆವಲಪ್ ಮಾಡ್ರಿ ಅಂತ ಯಾರೂ ಹೇಳೇ ಇಲ್ಲ. ಮತ್ತು ಅವರು ಯಾವುದೋ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ಹೋದಾಗ ಪ್ರೊಟೆಸ್ಟ್ ಬಂತು, ಇವನ್ನೆಲ್ಲ ನಾವು ಕೊಡೋದಿಲ್ಲ ಅಂಥೇಳಿ. ಆವಾಗ ಒಂದು ಸ್ಕೀಮನ್ನು ತೊಗೊಂಬಂದ್ರು 2009ರಲ್ಲಿ. ಏನಂದರೆ, ಯಾವ ಲ್ಯಾಂಡ್ ಈ ಒಂದು 10 ಎಕರೆ ಯಾರಾದರೂ ಕೊಡ್ತಾರೆ ರೈತರು, ಅವ್ರಿಗೆ ಅದನ್ನು ಡೆವಲಪ್ ಮಾಡಿ 50% ಇವ್ರು ಇಟ್ಕೊತಾರೆ ಡೆವಲಪ್ಮೆಂಟ್ ಅಥಾರಿಟಿ, 50% ಆ ರೈತರಿಗೆ ವಿದೌಟ್ ಪೇಯಿಂಗ್ ಎನಿ ಕಾಂಪನ್ಸೇಷನ್ ಅದೇ ಲ್ಯಾಂಡ್ನಲ್ಲಿ ಅವರು ಡೆವಲಪ್ ಆದಂಥ ಪ್ಲಾಟ್ಸ್ಗಳನ್ನು ಕೊಡ್ತಾರೆ. ಇದು ಇದ್ದಂಥ ರೂಲ್ಸ್. ಮತ್ತು ಅದು ಲಾಟ್ರಿ ಮುಖಾಂತರ ಕೊಡುವಂಥದ್ದು. ಅದೇ ಲ್ಯಾಂಡ್ನಲ್ಲಿ, ಮತ್ತು ಬೇರೆ ಲ್ಯಾಂಡ್ ಅಲ್ಲ, ಯಾವ ಲ್ಯಾಂಡನ್ನು ಭೂ ಸ್ವಾಧೀನ ಮಾಡ್ಕೊಂಡಿರ್ತಾರೆ ರೈತರ ಕಡೆಯಿಂದ, ಅದರಲ್ಲಿ 50% ಕೊಡಬೇಕಂತ ರೂಲ್ಸ್ ಇದೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವ್ರ ಪ್ರಕರಣದಲ್ಲಿ ಏನಾಗಿದೆ ಅಂತಂದರೆ, ಅವರು ಆ ಯಾವ 3 ಎಕರೆ ಜಮೀನನ್ನು ಕೊಟ್ಟರು, 3 ಎಕರೆ ಜಮೀನಲ್ಲಿ ಲೇಔಟ್ ಆಯಿತು, ಅದನ್ನು ಬೇರೆಯವ್ರಿಗೆ ನಾಗರಿಕರಿಗೆ ಮಾರಾಟ ಮಾಡೋದು ಮಾಡಿದರು ಮೂಡಾದವರು. ಮುಂದೆ ಸಿದ್ದರಾಮಯ್ಯವ್ರ ಪತ್ನಿಗೆ ಬೇರೆ 10 ವರ್ಷದ ಹಿಂದೆ ಡೆವಲಪ್ ಆದಂಥ ಪ್ಲಾಟ್ಸ್ಗಳನ್ನು ಕೊಟ್ಟರು. ಅವತ್ತಿನ ರೇಟ್ ಏನು, ಇವತ್ತಿನ ರೇಟ್ ಏನು, ವ್ಯಾಲ್ಯೂಬಲ್ ಸೈಟ್ಸ್ಗಳನ್ನು ಕೊಡೋದು ಮಾಡಿದ್ರಲ್ಲ, ಇದು within the knowledge of the chief minister, ಅವ್ರ ನಾಲೆಜ್ನಲ್ಲೇ ಇದೆ. ಇದ್ದಾಗೂ ಕೊಡುವಂಥದ್ದು ವ್ಯವಸ್ಥೆ ಆಯ್ತಲ್ಲ, ಅದರಿಂದ ಇವತ್ತು ಕಾನೂನು ಬಾಹಿರ ಅನ್ನುವಂಥದ್ದು, ಈ ಕಾನೂನು ಬಾಹಿರವಾದಂಥ ಇದರಲ್ಲಿ ಸಿದ್ದರಾಮಯ್ಯನವರು ಇನ್ವಾಲ್ವ್ ಆಗಿದ್ದಾರೆ. ಮತ್ತು ಈಗ ಅವ್ರು ಹೇಳ್ತಾರೆ, ಇಲ್ಲ ಅದ್ರ ವ್ಯಾಲ್ಯೂ ಅಷ್ಟಾಗತ್ತೆ ಇಷ್ಟಾಗತ್ತೆ ಅಂತೇಳಿ. ನೀವು ಅದರಲ್ಲಿ ನೀವು ತೊಗೊಂಡಿದ್ರೆ ಇದು ಕ್ವಶನ್ ಯಾರಿಗೂ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ. ಅದೇ 3 ಎಕರೆದಲ್ಲಿ ನೀವು 50% ತೊಗೊಂಡಿದ್ರೆ ಯಾರೂ ಕ್ವಶನ್ ಮಾಡೋದೇ ಇಲ್ಲ. ಅವತ್ತು ಆ ರೀತಿ ಸ್ಕೀಮು ಇತ್ತು. 2009ರಲ್ಲಿ ರೂಲ್ಸು ಆ ರೀತಿ ಅಮೆಂಡ್ಮೆಂಟ್ ಮಾಡಿದರು. ಮಾಡಿದಾಗ ಅದರಲ್ಲಿ ಅದ್ರ ಪ್ರಕಾರ ಹೋಗಿದ್ರೆ ಇದು ಸಮಸ್ಯೆನೇ ಬರ್ತಾ ಇಲ್ಲ. ಅದನ್ನು ಮೀರಿ ಎಲ್ಲಿವರೆಗೆ ಅಂತಂದರೆ ಆ ಲೇಔಟು ಅವರು ಇವರು ಆ ಭೂ ಸ್ವಾಧೀನವಾಗಿಲ್ಲ, ನೋಟಿಫಿಕೇಶನ್ ಆಗಿತ್ತು, ಡಿ ನೋಟಿಫೈ ಆಯಿತು, ಆಮೇಲೆ ಅದು ಮೂಡಾದವರು ಅತಿಕ್ರಮಣ ಮಾಡಿ ಲೇಔಟ್ ಮಾಡಿದರು. ಆವಾಗ ನೀವು ಸುಮ್ಮ ಕುಂದಿರ್ತೀರಂದ್ರೆ ಏನೋ ಒಂದು ಡಿಸ್ಅಡ್ವಾಂಟೇಜ್ ತೊಗೊಳಕ್ಕೆ ಒಂದು ಮಾಲಾಫೈಡ್ ಇಂಟೆನ್ಷನ್ಲೇ ನೀವು ಸುಮ್ಮ ಕುಂತ್ರಿ.
ಆಮೇಲೆ ಅರ್ಜಿ ಕೊಟ್ರಿ. ಅರ್ಜಿ ಕೊಟ್ಟು 10 ವರ್ಷದಿಂದ ಡೆವಲಪ್ ಆದಂಥ ಸೈಟ್ ತೆಗೆದುಕೊಂಡ್ರೆ ಕೋಟಿಗಟ್ಟಲೆ ಕಿಮ್ಮತ್ತಿರ್ತದೆ. ಇದು ಇಲ್ಲಿ ಕಾನೂನು ಬಾಹಿರ ಇರುವಂಥದ್ದು. ಇದು ಪ್ರೈಮಾ ಫೇಸಿ ಪ್ರೂವ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರಿಗೆ ಇಲ್ಲಿ ರಾಜೀನಾಮೆ ಕೊಡೋದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಅದಕ್ಕಾಗಿ ಈಗ ಒಬ್ಬರು ಖಾಸಗಿಯವರು ಹೋಗಿ ಫಿರ್ಯಾದಿ ಕೊಟ್ಟಿದ್ದಾರೆ, ನಾನು ಇವ್ರ ಮೇಲೆ ಕೇಸ್ ಹಾಕ್ತೀನಿ, ಅದ್ರ ಸಲುವಾಗಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ರಿ ಅಂತಂತಾರೆ. ಅದಕ್ಕೆ ಅವರು ಎಕ್ಸ್ಪ್ಲನೇಷನ್ ವಿವರಣೆ ಕೇಳಿದ್ದಾರೆ. ಅದು ಪ್ರೊಸೆಸ್ ನಡೀತಾ ಇದೆ. ಮತ್ತು ಎಲ್ಲಿವರೆಗೆ ನೋಡ್ರಿ, ಇದರಲ್ಲಿ ನಿಜವಾಗಿ ಮುಖ್ಯಮಂತ್ರಿಗಳು ತಪ್ಪಿಲ್ಲ ಅಂದಿದ್ರೆ ಅಸೆಂಬ್ಲಿಯಲ್ಲಿ ಡಿಬೇಟ್ ಮಾಡಬೇಕಾಗಿತ್ತು, ಉತ್ತರ ಕೊಡಬೇಕಾಗಿತ್ತು. ಯಾಕೆ ಉತ್ತರ ಕೊಡಲಿಲ್ಲ ಅವರು ಅಸೆಂಬ್ಲಿಯಲ್ಲಿ? ಅಡ್ಜರ್ನ್ಮೆಂಟ್ ಮೋಷನ್ ಪ್ರತಿಪಕ್ಷವ್ರು ಕೊಟ್ಟರು, ಅದನ್ನು ಸ್ಪೀಕರ್ ಅವರು ತಿರಸ್ಕಾರ ಮಾಡ್ತಾರೆ. ನೀವು ಅಲ್ಲಿಯೇ ಉತ್ತರ ಕೊಟ್ಟು ಅಲ್ಲೇ ಡಿಪೆಂಡ್ ಮಾಡ್ಕೋಬೋದಾಗಿತ್ತು. ನೀವು ಸರಿಯಾಗಿದ್ದರೆ ಅಲ್ಲಿ ಅವಾಯ್ಡ್ ಮಾಡಿದ್ರಿ, ಅಲ್ಲಿ ಡಿಬೇಟ್ ಆಗಬಾರ್ದಂತ ಅವಾಯ್ಡ್ ಮಾಡಿದ್ರಿ. ಕೊನೆಗೆ ಮರುದಿವ್ಸನೇ ಸೆನೆಟ್ಗೆ ಅರ್ಜೆಂಟ್ ಮಾಡಿದ್ರಿ ಆ ಸೆಷನು. ಮರುದಿವ್ಸನೇ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಡಾಕ್ಯುಮೆಂಟ್ ಹಾಜರು ಮಾಡೋದು, ಎಲ್ಲ ವಿವರಣೆ ಅಲ್ಲಿ ಕೊಟ್ರಿ. ಅಂದರೆ ಎಷ್ಟರ ಮಟ್ಟಿಗೆ ನಿಮ್ಮದು ಇದನ್ನು ಅವಾಯ್ಡ್ ಮಾಡುವಂಥದ್ದು, ಡಿಬೇಟಿಗೆ, ಪಬ್ಲಿಕ್ ಡಿಬೇಟಿಗೆ ಅವಾಯ್ಡ್ ಮಾಡುವಂಥದ್ದು, ಇದನ್ನು ನೋಡಿದರೆ ಪ್ರೈಮಾ ಫೇಸಿ ಇದರಲ್ಲಿ ತಪ್ಪಿದೆ. ಮತ್ತು ಎಲ್ಲಿವರೆಗೆ ಅಂದರೆ ಮರುದಿವಸ ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ದು, ಅದರ ಮರುದಿವಸ ಏನು ಪತ್ರಿಕೆಯಲ್ಲಿ ಬಂದ್ವಲ್ಲ, ಎಲ್ಲವೂ ಜಾಹೀರಾತು ಮುಖಾಂತರ ಅವ್ರದ್ದು ಪತ್ರಿಕಾಗೋಷ್ಠಿಯ ಸುದ್ದಿ ಬರುವಂಥ ಪರಿಸ್ಥಿತಿ ಬಂದಂದರೆ ಎಷ್ಟು ಶೋಚನೀಯ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಡ್ರಿ. ಮುಖ್ಯಮಂತ್ರಿಗಳು ಆ ಸುದ್ದಿ ಕವರ್ ಆಗೋದಿಲ್ಲ ಅಂತ ಹೇಳಿ ಒಂದು ಅಡ್ವರ್ಟೈಸ್ ಕೊಡುವ ಮುಖಾಂತರ ಇವತ್ತು ಸುದ್ದಿನ ಮಾಡ್ತಾರೆ ಅಂತಂದರೆ ಇದರಲ್ಲಿ ಪೂರ್ತಿ ಅವರನ್ನು ನುಣುಚಿಕೊಳ್ಳುವಂಥದ್ದು ಇದು ವ್ಯವಸ್ಥೆ ಇದೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇಂದು ತಾರ್ಕಿಕ ಅಂತ್ಯ ಮುಟ್ಟಿಸುವ ಸಲುವಾಗಿ ಪಾದಯಾತ್ರೆ ಮುಖಾಂತರ ಮೈಸೂರಿಗೆ ಹೋಗ್ತಾ ಇದ್ದಾರೆ. ಭಾಳ ಇವತ್ತು ಯಶಸ್ವಿಯಾಗಿ ಪ್ರಾರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಬರುವಂಥ ದಿವಸಗಳಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗ್ತದೆ ಅಂತ ಹೇಳ್ತಾರೆ.
ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಬಿಜೆಪಿ ಅವರು ಅಂತ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ. ಪ್ರಾಸಿಕ್ಯೂಷನ್ ನೋಟಿಸ್ ಕೊಡುವ ಮುಖಾಂತರ.
ಮತ್ತು ಅದನ್ನು ಆ ರೀತಿ ಆರೋಪ ಮಾಡೋದು ಬಿಟ್ಟು ಬೇರೆ ಗತಿ ಏನೈತೆ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ? ಹಂಗೆ ಮಾಡಲೇಬೇಕು ಅವ್ರಿಗೆ. ಯಾವ ರೀತಿ ಡಿಪೆಂಡ್ ಮಾಡ್ಬೇಕು ಮುಖ್ಯಮಂತ್ರಿ ಪಾಪ ಕಾಂಗ್ರೆಸ್ ಅವರು? ಯಾಕೆ ತಪ್ಪು ಮಾಡಿದ್ದು ಎಲ್ಲರಿಗೂ ಗುರ್ತೈತಿ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದದ್ದು ಗುರ್ತಾಗಿದೆ, ಅದರಲ್ಲಿ ಮಾಲಾಫೈಡ್ ಇಂಟೆನ್ಷನ್ ಆಗಿ ವ್ಯಾಲ್ಯೂಬಲ್ ಸೈಟ್ ತೊಗೊಂಡಿದ್ದು ಗುರ್ತಿದೆ ಕಾನೂನು ಬಾಹಿರವಾಗಿ. ಹೀಗಾಗಿ ಇನ್ನೇನು ಡಿಪೆಂಡ್ ಮಾಡಬೇಕು? ಮತ್ತು ರಾಜ್ಯಪಾಲರು ಕಾನೂನು ರೀತಿ, ಈಗ ರಾಜ್ಯಪಾಲರು ಏನೋ ಒಂದು ಆಜ್ಞೆ ಮಾಡಿದ್ರು, you can challenge it in higher court, challenge ಮಾಡ್ಬೋದು ಅಲ್ಲಿ ಕಾನೂನು ಬಾಹಿರ ಮಾಡಿದರೆ ರಾಜ್ಯಪಾಲರು. ಅದಿನ್ನೂ ಅವ್ರೇನೋ ಆರ್ಡರ್ ಮುಂದೆ ಮಾಡಿಲ್ಲ, ಆದರೆ ವಿವರಣೆ ಕೇಳಿದ್ದಾರೆ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ರಿ. ಅಸೆಂಬ್ಲಿಯಲ್ಲಿ ಡಿಬೇಟ್ ಮಾಡಬೇಕಾಯ್ತು, ಮಾಡಲಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲ ಕಾನೂನು ಬಾಹಿರವಾಗಿ ನಡೆಯುವಂಥದ್ರಲ್ಲಿ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿದ್ದಾರೆ. ಇದು ಸ್ಪಷ್ಟ ಆಗ್ತದೆ, ಇದರ ಪ್ರಶ್ನೆನೇ ಇಲ್ಲ ಅಂತ.
ಸೊ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಶಾಸಕ ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಅವರು ಪ್ರತ್ಯೇಕ ಪಾದಯಾತ್ರೆ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಇದು
ನೋಡ್ರಿ, ಅವ್ರು ಏನು ಹೇಳಿದರು, ಪಾದಯಾತ್ರೆ ಪ್ರತ್ಯೇಕ, ಆದರೆ ಹೈಕಮಾಂಡ್ ಗಮನಕ್ಕೆ ತೊಗೊಂಬರ್ತೀವಿ, ಅವ್ರು ಎಸ್ ಅಂದ್ರೆ ಹೋಗ್ತೀವಿ, ಇಲ್ಲ ಅಂತ ಇಲ್ಲ ಅಂತ ಇಷ್ಟ ಹೇಳ್ಯಾರ.
ರಾಜ್ಯ ನಾಯಕರನ್ನ ನಾವು ಒಪ್ಪುದಿಲ್ಲ ಅನ್ನುವಂಥ ಮಾತನ್ನು ರಮೇಶ್ ಜಾರಕಿಹೊಳಿ ಹೇಳ್ತಾರೆ.
ನೋಡ್ರಿ, ಅದು ವರಿಷ್ಠರು ಮತ್ತು ಅದ್ರ ಬಗ್ಗೆ ಪಕ್ಷದೊಳಗೆ ಡಿಸ್ಕಷನ್ ಆಗ್ತದೆ. ಅದ್ರ ಮೇಲೆ ಅಂತಿಮವಾಗಿ ವರಿಷ್ಠರು ಏನು ನಿರ್ಧಾರ ಮಾಡ್ತಾರೆ ಎಲ್ಲ ನೋಡ್ಕೊಂತೀವಿ ನಾವು.
Thank you sir.
S.
ಎಲ್ಲ ನಮಗೆ ಬೇಕಾ?